ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C ವಾರ್ಷಿಕ ಫಲಿತಾಂಶದಲ್ಲಿ ಚಿಂತಾಮಣಿ ತಾಲೂಕು ಊಲವಾಡಿ ರಸ್ತೆಯಲ್ಲಿನ ಶ್ರೀ ಆದಿತ್ಯ ಆಂಗ್ಲ ಮಾಧ್ಯಮ ಶಾಲೆಗೆ ಅತ್ಯುತ್ತಮ ಫಲಿತಾಂಶ ಬಂದಿದೆ. ಈ ಶಾಲೆಯು ಗ್ರಾಮಾಂತರ ಪ್ರದೇಶದಲ್ಲಿ ನುರಿತ ಶಿಕ್ಷಕರೊಂದಿಗೆ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುತ್ತಿರುವ ಶಾಲೆಯಾಗಿದ್ದು, ಈ ಶಾಲೆಯ ವರುಣ್ ಬಿ ಎ ಎಂಬ ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹದಿನಾರು ಅಂಕಗಳನ್ನು ಪಡೆಯುವುದರ ಮೂಲಕ ಶಾಲೆಗೆ ಟಾಪರ್ಸ್ ಆಗಿ ಶಾಲೆಗೆ ಕೀರ್ತಿ ತಂದಿದ್ದಾನೆ. ವರುಣ್ ಜಿ ಎಂ ಎಂಬ ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರು ಅಂಕಗಳು, ರಾಧಾಕುಮಾರಿ ಕೆ ಎಂ ಐನೂರ ತೊಂಬತ್ನಾಲ್ಕು ಅಂಕಗಳು, ವಂದನಾ ಪಿ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಶಾಲೆಗೆ ಹಾಗೂ ಚಿಂತಾಮಣಿ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದು, ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳನ್ನು ಶಾಲೆಯ ಅಧ್ಯಕ್ಷ ರಾಜಣ್ಣ, ಕಾರ್ಯದರ್ಶಿ ವಿಶ್ವನಾಥ ರೆಡ್ಡಿ, ಆಡಳಿತಾಧಿಕಾರಿ ನಾಗಭೂಷಣ್, ಮುಖ್ಯ ಶಿಕ್ಷಕರಾದ ಪ್ರಸಾದ್ ಹಾಗೂ ವಸಂತ ಸೇರಿದಂತೆ ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯರು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಇನ್ನು ಈ ಶಾಲೆಯಲ್ಲಿ ಒಟ್ಟು ವಿದ್ಯಾರ್ಥಿಗಳ ಪೈಕಿ ಅತ್ಯುತ್ತಮ ಶ್ರೇಣಿಯಲ್ಲಿ ಹದಿಮೂರು ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ ಇಪ್ಪತ್ತೈದು ವಿದ್ಯಾರ್ಥಿಗಳು ಹಾಗೂ ಹದಿಮೂರು ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದು, ಶಾಲೆಯ ಫಲಿತಾಂಶ ಶೇಕಡ ತೊಂಬತ್ತೊಂಬತ್ತರಷ್ಟಾಗಿದೆ.
Good, e- good morning to everyone. Myself, I am Varun. I have scored six hundred out of six twenty-five. This is because of my teachers, mentors. This achievement would not possible without my teachers, uh, school management, and my parents. Uh, I am grateful for their guidance and encouragement throughout this uh, journey. Thank you.
Good morning to everyone. I am Radha Kumari A M and I am greatly honored to stand before you all today. I have studied in Sri Aditya English Medium School from L K G to tenth standard. And teachers are very supportive to me and they are very encouraged me to study well in tenth standard. I am greatly thankful to school administration and all the teachers, my parents and my, my family members who have supported me and encouraged me to score well.
My name is Vandana P. I am studied in Sri Aditya English Medium School from L K G to tenth standard. Now I have secured five eighty-nine out of six twenty-five in this academic year of twenty twenty-four and twenty-five. I am very grateful to have this school for their and our teachers and my parents who have guided me to secure this marks. And now I am very uh, thankful to and special thanks to my head sir, that is Nagbhushan Reddy sir, who has taken a special care to each and every individual. So I am grateful to have a past student of this school.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಚೈತನ್ಯ ಸಿ. ನಾನು ಹತ್ತನೇ ತರಗತಿಯನ್ನು ಮುಗಿಸಿದ್ದೇನೆ. ಈ ಸಾಲಿನ S S L C ಎಕ್ಸಾಮಿನೇಷನಲ್ಲಿ ನನಗೆ ಆರುನೂರ ಇಪ್ಪತ್ತೈದಕ್ಕೆ ಐನೂರ ಎಂಬತ್ತಾರು ಅಂಕಗಳು ಬಂದಿವೆ. ನನಗೆ ತುಂಬ ಖುಷಿಯಾಗುತ್ತಿದೆ ಈ ಶಾಲೆಯಲ್ಲಿ ಓದುವುದಕ್ಕೆ. ನಾನು ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಇದೇ ಶಾಲೆಯಲ್ಲಿ ಓದಿದ್ದೇನೆ. ನನ್ನ ಹೃದಯಪೂರ್ವಕ ಹೃದಯಪೂರ್ವಕವಾಗಿ ಈ ಶಾಲೆ ಒಳ್ಳೆಯದೆಂದು ಭಾವಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಆದಿತ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಊಲ್ವಾಡಿ ಈ ಮೂಲಕ ತಿಳಿಪಡಿಸಿದ್ದೇನೆಂದರೆ, ಈ ಸಾಲಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C ಫಲಿತಾಂಶ ಪ್ರಕಟವಾಗಿದ್ದು, ನಮ್ಮ ಶಾಲೆಯಲ್ಲಿ ಎಲ್ಲರೂ ಉತ್ತಮ ಫಲಿತಾಂಶದೊಂದಿಗೆ ರಿಸಲ್ಟ್ ಅನೌನ್ಸ್ ಆಗಿದ್ದು, ಅದರಲ್ಲಿ ನಮ್ಮ ಶಾಲೆ ಉತ್ತಮ ಫಲಿತಾಂಶ ಪಡೆದಿರುತ್ತದೆ. ಈ ಮೂಲಕ ನಾನು ತಿಳಿಪಡಿಸಿದ್ದೇನೆಂದರೆ, ನಮ್ಮ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರಿಗೂ, ಪೋಷಕರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಹಾಗೆಯೇ ಈ ಶಾಲೆಯಲ್ಲಿ ಈ ಸಲ ಉತ್ತಮ ಅಂಕ ಪಡೆದಿರುವ ವರುಣ್ ಆರುನೂರ ಹದಿನಾಲ್ಕು ಮತ್ತು ಇನ್ನೊಬ್ಬ ವರುಣ್ ಬಂದು ಆರುನೂರ ಆರುನೂರು, ಇನ್ನೊಬ್ಬ ವಂದನಾ ಬಂದು ಐನೂರ ತೊಂಬತ್ನಾಲ್ಕು. ಹಾಗೆಯೇ ನಮ್ಮ ಶಾಲೆಯಲ್ಲಿ ಈ ಸಲ ಉತ್ತಮ ಫಲಿತಾಂಶ ಪಡೆದಿರುವ ಮಕ್ಕಳ ಪೈಕಿ ವರುಣ್ ತೊಂಬತ್ತ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಮತ್ತು ಇನ್ನೊಬ್ಬ ವರುಣ್ ಬಂದು ತೊಂಬತ್ತ ಏಳು ಪರ್ಸೆಂಟ್, ರಾಜ ರಾಧಾಕುಮಾರಿ ತೊಂಬತ್ತೈದು ಪರ್ಸೆಂಟ್, ವಂದನಾ ಬಿ ತೊಂಬತ್ತು ಪರ್ಸೆಂಟ್. ಹಾಗೆಯೇ ನಮ್ಮ ಶಾಲೆಯ ಹದಿನ ಹದಿನ ಹನ್ನೆರಡು ಮಕ್ಕಳು ಉನ್ನತ ಶ್ರೇಣಿಯಲ್ಲಿ ಪಾಸಾಗಿದ್ದು, ಹಾಗೆ ಇಪ್ಪತ್ತೈದು ಮಕ್ಕಳು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದು, ಉಳಿದ ಮಕ್ಕಳು ಸೆಕೆಂಡ್ ಕ್ಲಾಸಲ್ಲಿ ಪಾಸಾಗಿರ್ತಾರೆ. ಈ ಮೂಲಕ ನಾವು ತಿಳಿಪಡಿಸಿದ್ದೇನೆಂದರೆ, ಈ ಶಾಲೆಯು ಗ್ರಾಮೀಣ ಪ್ರದೇಶದಲ್ಲಿದ್ದು, ಈ ಬ್ರಾಣ ಈ ಸದುಪಯೋಗವನ್ನು ಎಲ್ಲ ಪೋಷಕರು ಇದನ್ನು ಉಪಯೋಗಿಸಿಕೊಂಡು ಈ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸಬೇಕಂತ ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ನಾನು ಈ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿದ್ದು, ನನ್ನ ಹೆಸರು ಎನ್ ರಾಜಣ್ಣ ಅಂತ. ನಾನು ಈ ಮೂಲಕ ಎಲ್ಲ ಪೋಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ತಿಳಿಯಬಯಸುವುದೇನೆಂದರೆ, ನಮ್ಮ ಶಾಲೆಯಲ್ಲಿ ಈ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸಾಗಿದ್ದು, ಇದರಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನಾಲ್ಕು ಮಾರ್ಕ್ಸು ಫಸ್ಟ್ ಪ್ಲೇಸು ಮತ್ತು ಆರುನೂರು ಸೆಕೆಂಡ್ ಪ್ಲೇಸು ಆ್ಯಂಡ್ then ಐನೂರ ತೊಂಬತ್ನಾಲ್ಕು ಥರ್ಡ್ ಪ್ಲೇಸು. ಹೀಗೆ ಒಳ್ಳೆಯ ಮಾರ್ಕ್ಸನ್ನು ತಗೊಂಡು ವಿದ್ಯಾರ್ಥಿಗಳು ಒಳ್ಳೆಯ ಇದರಲ್ಲಿ ಪಾಸಾಗಿದ್ದಾರೆ. ಇಪ್ ಇದರಲ್ಲಿ ಹದಿಮೂರು ಡಿಸ್ಟಿಂಕ್ಷನ್ನು ಮತ್ತು ಇಪ್ಪತ್ತ ನಾಲ್ಕು ಫಸ್ಟ್ ಕ್ಲಾಸ್ ಬಂದಿದ್ದು, ಇದು ಈ ಹಳ್ಳಿಗಾಡಿನ ಜನರಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ. ಎಲ್ಲರೂ ತಮ್ಮ ಪೋ ಪೋಷಕರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುವುದು ಏನಂದರೆ, ನಮ್ಮ ಶಾಲೆಯಲ್ಲಿ ಶಾಲೆಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳನ್ನು ಸೇರಿಸಿ ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನಾವು ಕೊಡ್ತಾ ಇದ್ದೀವಿ. ಅದ್ರ ಮುಖಾಂತರ ಅವರ ವಿದ್ಯಾರ್ಥಿಗಳ ಶ್ರೇಯೋಭಿಲಾಷೆಗೆ ನೀವು ಸಹಕರಿಸಬೇಕು ಅಂತ ನಾನು ಈ ಮೂಲಕ ತಿಳಿಸುತ್ತಾ, ಮತ್ತೊಂದು, ಈ ಶಾಲೆಯು ಗ್ರಾಮೀಣ ಪ್ರದೇಶದಲ್ಲಿದ್ದು ಮುಂದಿನ ದಿನಗಳಲ್ಲಿ ನಿಮಗೆ ಅಲ್ಲ ಒಳ್ಳೆಯ ಕೋರ್ಸ್ಗೆ ಹೋಗಬೇಕಾಗಿದ್ದರೂ ಒಳ್ಳೆಯ ಒಳ್ಳೆಯ ಗ್ರಾಮೀಣ ಅಂಕಗಳನ್ನು ನೀವು ಗ್ರಾಮೀಣ ಅಂಕಗಳನ್ನು ಕೊಡ್ತೀರ ಕೊಡ್ತಾ ಇದ್ದಾರೆ. ಇದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕೆಂದು ಈ ಮೂಲಕ ನಾನು ಎಲ್ಲರಿಗೂ ತಿಳಿ ಬಯಸುತ್ತೇನೆ.